ಒಂದು ಗುಂಪು 3 ಕೋಟಿ ಸರ್ಕಾರಿ ಉದ್ಯೋಗವನ್ನ ಕೊಡ್ತೀವಿ ಅಂತಂದ್ರೆ, ಇನ್ನೊಂದು ಗುಂಪು ಉಚಿತ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದೆ. ಮಹಿಳೆಯರಿಗೆ ಪ್ರತಿ ತಿಂಗಳು 2500 ರೂಪಾಯಿ, ಅಂದ್ರೆ ವರ್ಷಕ್ಕೆ 30,000 ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದೆ. 50 ಲಕ್ಷ ಮನೆಗಳ ನಿರ್ಮಾಣ ಜೊತೆಗೆ ಬಿಹಾರದ ಜನರಿಗೆ ಫ್ರೀಯಾಗಿ ರೇಷನ್ ಕಿಟ್ ಕೊಡ್ತೀವಿ ಅಂತಲೂ ಕೂಡ NDA ಪಕ್ಷ ಅನೌನ್ಸ್ ಮಾಡಿದೆ. ಸಾಕಷ್ಟು ಹೊಸ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಆದರೆ ಇದಕ್ಕೆ ಆದಾಯ ಎಲ್ಲಿಂದ ತರ್ತೀವಿ ಅಂತ ಎರಡೂ ಕಡೆಯಿಂದ ಹೇಳಿಲ್ಲ. ಯಾಕಂದ್ರೆ ಬಿಹಾರ ಆರ್ಥಿಕವಾಗಿ ಶ್ರೀಮಂತ ರಾಜ್ಯ ಅಲ್ವೇ ಅಲ್ಲ. ಈ ಒಂದು ಭರ್ಜರಿ ಪ್ರಣಾಳಿಕೆಗಳು ಪ್ರಜಾಪ್ರಭುತ್ವದ ದುರಂತ ಅಂತಾನೆ ಹೇಳ್ಬಹುದು. ಕೇವಲ 3 ದಿನ ಮೊದಲ ಸುತ್ತಿನ ಮತದಾನ ನಡೆಯುವುದಕ್ಕೆ ಬಿಹಾರ ಸಜ್ಜಾಗಿದೆ. ನವೆಂಬರ್ 6ನೇ ತಾರೀಕು. ಆಲ್ರೆಡಿ ಎರಡೂ ಮೈತ್ರಿಗಳು ಭರ್ಜರಿಯಾಗಿ ಪ್ರಣಾಳಿಕೆಗಳನ್ನ ರಿಲೀಸ್ ಮಾಡಿರುವಂಥದ್ದು. ಈ ಒಂದು ಭರ್ಜರಿ ಪ್ರಣಾಳಿಕೆಗಳು ಪ್ರಜಾಪ್ರಭುತ್ವದ ದುರಂತ ಅಂತಾನೆ ಹೇಳ್ಬಹುದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆಶ್ವಾಸನೆಗಳನ್ನ ನೋಡ್ಕೊಂಡು ಕೊಡ್ರಪ್ಪ ಅಂತ ಹೇಳೋದಕ್ಕೂ ಕೂಡ ಯಾವ ಕಾನೂನು ನಮ್ಮಲ್ಲಿಲ್ಲ, ಯಾವ ನಿಯಮಗಳು ಕೂಡ ನಮ್ಮಲ್ಲಿಲ್ಲ. ಬೇಕಾದದನ್ನ ಬಿಹಾರದಲ್ಲಿ ಎರಡೂ ಮೈತ್ರಿ ಪಕ್ಷಗಳು ಕೊಡ್ತಾ ಇದೆ. ಇಷ್ಟು ದಿನ ಒಬ್ಬರಿಗೊಬ್ರು ಮಾತಲ್ಲೇ ಯುದ್ಧವನ್ನ ಮಾಡ್ಕೊಳ್ತಾ ಇದ್ದಂತಹ ನಾಯಕರು ಈಗ ಪ್ರಣಾಳಿಕೆಯ ಮೂಲಕ ಕದನಕ್ಕೆ ಇಳಿದಿದ್ದಾರೆ. ಎರಡೂ ಮೈತ್ರಿಕೂಟಗಳ ಕಡೆಯಿಂದ ಪ್ರಣಾಳಿಕೆಗಳು ರಿಲೀಸ್ ಆಗಿದ್ದು, ಬಿಹಾರ ಜನರಿಗೆ ಫ್ರೀಗಳ ಸುರಿಮಳೆ ಈಗ ಸುರಿತಾ ಇದೆ. ಯಾವ ಮಟ್ಟಿಗೆ ಅಂತಂದ್ರೆ, ಕೆಲ ಆಶ್ವಾಸನೆಗಳನ್ನ ನೋಡಿ, ಪ್ರಣಾಳಿಕೆಗಳನ್ನ ನೋಡಿ ಇಡೀ ದೇಶವೇ ಗಾಬರಿ ಹುಟ್ಟಿಸೋ ತರ ಈ ಒಂದು ಗುಂಪುಗಳು ಪ್ರಣಾಳಿಕೆಗಳನ್ನ ಕೊಟ್ಟಿರುವಂಥದ್ದು. ಒಂದು ಗುಂಪು 3 ಕೋಟಿ ಸರ್ಕಾರಿ ಉದ್ಯೋಗವನ್ನ ಕೊಡ್ತೀವಿ ಅಂತಂದ್ರೆ, ಇನ್ನೊಂದು ಗುಂಪು ಉಚಿತ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದೆ. NDA ಇದಕ್ಕೆ ಸಂಕಲ್ಪ ಪತ್ರ ಅಂತ ಹೆಸರಿಟ್ರೆ, Mahagathbandhan ಬಿಹಾರ್ ಕಾ ತೇಜಸ್ವಿ ಪ್ರಾಣ ಅಂತ ನಾಮಕರಣ ಮಾಡಿದೆ. ಈ ಮೂಲಕ ಹರಾಜ್ಗೆ ಹಾಕೋ ತರ ಬಿಹಾರದಲ್ಲಿ ನಂಬೋಕು ಸಾಧ್ಯವಾಗದ ರೀತಿ ಆಶ್ವಾಸನೆಗಳನ್ನ ಕೊಡಲಾಗ್ತಾ ಇದೆ. ಹಾಗಿದ್ರೆ ಈ ಇಬ್ಬರು ಪಕ್ಷಗಳು ಬಿಹಾರ ಜನರಿಗೆ ಕೊಟ್ಟಿರುವಂತಹ ಆಶ್ವಾಸನೆಗಳು ಏನು ಅನ್ನೋದನ್ನ ನೋಡೋಣ ಬನ್ನಿ. ಮನೆಗೊಂದು ಸರ್ಕಾರಿ ನೌಕರಿ, ಗುತ್ತಿಗೆ ಆಧಾರ ಅಲ್ಲ, ಕಾಯಂ ನೌಕರಿ. ಹೌದು, ಕಾಂಗ್ರೆಸ್ ಮತ್ತು ಅದರ ಹಿರಿಯ ಪಾಲುದಾರ RJD ಮತ್ತು ಇತರೆ ಕಮ್ಯುನಿಸ್ಟ್ ಪಕ್ಷಗಳು ಸೇರಿ ಈ ಘೋಷಣೆಯನ್ನ ಮಾಡಿದೆ. ನಮ್ಮ ಸರ್ಕಾರ ಬಂದ್ರೆ ಏಕ ಪರಿವಾರ ಏಕ ನೌಕರಿ ಅಂತ ಹೇಳಿವೆ. ಅಂದ್ರೆ ಮನೆಗೊಂದು ಸರ್ಕಾರಿ ನೌಕರಿ ಕೊಡ್ತೀವಿ, ನಮಗೆ ಮತ ಹಾಕಿ ಅಂತ ಕೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮೈತ್ರಿ ಸರ್ಕಾರ ರಚನೆಯಾದ ಬರೀ 20 ದಿನಗಳಲ್ಲಿ ಮೈತ್ರಿ ಕುಟುಂಬದ ಒಬ್ಬೊಬ್ಬ ಮೆಂಬರ್ಗೆ ಉದ್ಯೋಗ ಸಿಗುವಂತೆ ನಾವು ಕಾನೂನು ತರ್ತೀವಿ ಅಂತ, 20 ತಿಂಗಳ ಒಳಗೆ ಉದ್ಯೋಗ ಕೊಡೋಕೆ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೇ ಈಗ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಯಾಕಂದ್ರೆ ಬಿಹಾರದಲ್ಲಿ ಬರೋಬ್ಬರಿ 13 ಕೋಟಿ ಜನಸಂಖ್ಯೆ ಇದೆ, 3 ಕೋಟಿಗೂ ಅಧಿಕ ಫ್ಯಾಮಿಲಿಗಳಿದೆ. ಇಷ್ಟು ಮನೆಗೆಲ್ಲ ಒಂದೊಂದು ಸರ್ಕಾರಿ ಉದ್ಯೋಗ ಅಂದ್ರೆ 3 ಕೋಟಿಗಿಂತ ಹೆಚ್ಚು ಉದ್ಯೋಗ ಹೇಗೆ ಸೃಷ್ಟಿಯಾಗ್ತಾರೆ, ಹೇಗೆ ಉದ್ಯೋಗವನ್ನ ಸೃಷ್ಟಿ ಮಾಡ್ತಾರೆ, ಯಾವ ವಲಯಗಳಲ್ಲಿ ಉದ್ಯೋಗವನ್ನ ಕೊಡ್ತಾರೆ ಅನ್ನುವಂತಹ ಚರ್ಚೆಗಳು ಇದೀಗ ದೇಶಾದ್ಯಂತ ಆರಂಭ ಆಗಿದೆ. ಅಷ್ಟೇ ಅಲ್ಲ, ಖಾಸಗಿ ವಲಯದಲ್ಲೇ ಹೆಚ್ಚು ಉದ್ಯೋಗವನ್ನ ಅವಕಾಶಗಳು ಕಮ್ಮಿ ಆಗ್ತಾ ಇದೆ. ಅಂತದ್ರಲ್ಲಿ ಬರೀ ಸರ್ಕಾರಿ ಕೆಲಸವನ್ನ ಹೇಗೆ ಕೊಡ್ತಾರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಹುಟ್ಟು ಹಾಕಿರುವಂಥದ್ದು. ಇನ್ನು ಇದರ ಜೊತೆಗೆ ಖಾಸಗಿ ವಲಯಗಳಲ್ಲಿ ಮುಂದಿನ 5 ವರ್ಷಗಳಲ್ಲಿ ಬರೋಬ್ಬರಿ 30 ಲಕ್ಷ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ ಅಂತ RJD ಕೂಟ ಘೋಷಣೆ ಮಾಡಿದೆ. ಅಲ್ಲದೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರುವಂತಹ ಉದ್ಯೋಗಿಗಳನ್ನ ಕಾಯಂಗೊಳಿಸ್ತೀವಿ. ಇದರಲ್ಲಿ ಜೈವಿಕ ಸ್ವಸಹಾಯ ಸಂಘದ ಮಹಿಳೆಯರಿಗೆ ತಿಂಗಳಿಗೆ 30,000 ಸಂಬಳವನ್ನ ಕೊಡ್ತೀವಿ ಅಂತ ಘೋಷಣೆ ಮಾಡಿದೆ. ಜೊತೆಗೆ ಅವರ ಸಾಲಗಳನ್ನು ಕೂಡ ಮನ್ನಾ ಮಾಡ್ತೀವಿ, ಅವರಿಗೆ ಹೆಚ್ಚುವರಿಯಾಗಿ ತಿಂಗಳಿಗೆ 2,000 ರೂಪಾಯಿ ಸಹಾಯಧನ ಕೊಡ್ತೀವಿ ಅಂತ ಘೋಷಣೆ ಮಾಡಿರುವಂಥದ್ದು. ಇನ್ನ ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೂ ಕೂಡ Mahagathbandhan ಮೈತ್ರಿಕೂಟ ಹಿಂದೆ ಬಿದ್ದಿಲ್ಲ. ಮಾಹಿ ಬಹಿನ್ಮಾನ್ ಯೋಜನೆಯ ಅಡಿಯಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು 2,500 ರೂಪಾಯಿ ಅಂದ್ರೆ ವರ್ಷಕ್ಕೆ 30,000 ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದೆ. ಇದು ಡಿಸೆಂಬರ್ 1ರಿಂದಲೇ ಜಾರಿಗೆ ಬರುತ್ತೆ ಅಂತ ಮೈತ್ರಿಕೂಟ ಅನೌನ್ಸ್ ಮಾಡಿದೆ. ಈ ಮೂಲಕ ಬಿಹಾರದಲ್ಲಿರುವಂತಹ 3.5 ಕೋಟಿಗೂ ಅಧಿಕ ಅರ್ಹ ಮಹಿಳೆಯರಿಗೆ ತಿಂಗಳಿಗೆ 2,500 ಕೊಡುವುದಾಗಿ ಘೋಷಣೆ ಮಾಡಲಾಗಿದೆ. ಅಲ್ಲದೆ ಮುಂದಿನ 5 ವರ್ಷವೂ ಕೂಡ ಇದು ಜಾರಿಯಲ್ಲಿರುತ್ತೆ ಅಂತ ಘೋಷಿಸಲಾಗಿದೆ. ಇದು ಈಗ ಎಲ್ಲರನ್ನೂ ಕೂಡ ಆಶ್ಚರ್ಯಗೊಳಿಸ್ತಾ ಇದೆ. ಯಾಕಂದ್ರೆ ಬಿಹಾರದಲ್ಲಿ ಕಳೆದ ಬಜೆಟ್ ಗಾತ್ರವೇ 3.17 ಲಕ್ಷ ಕೋಟಿ, ಅಂದ್ರೆ ನಮ್ಮ ಕರ್ನಾಟಕ ಬಜೆಟ್ಗಿಂತ ಸಣ್ಣದು. ಹೀಗಿರ್ಬೇಕಾದ್ರೆ ಕನಿಷ್ಠ 3.5 ಕೋಟಿ ಮಹಿಳೆಯರು ಅಂದ್ರೆ 1 ಲಕ್ಷ ಕೋಟಿಗೂ ಅಧಿಕ ಆಗತ್ತೆ. ಸೊ ಬಜೆಟ್ನ ಒಂದು ಭಾಗದಷ್ಟು ಹಣವನ್ನ ಒಂದು ಯೋಜನೆಗೆ ಕೊಡ್ತಾರಾ ಅನ್ನುವಂತಹ ಪ್ರಶ್ನೆಗಳು ಕೇಳಲಾಗ್ತಾ ಇದೆ. ಜೊತೆಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ 50% ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೆ ಮಹಿಳಾ ಕಾಲೇಜು ಮತ್ತು ಪದವಿ ಕಾಲೇಜು ಸ್ಥಾಪನೆ ಮಾಡ್ತೀವಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಇನ್ನ ಕರ್ನಾಟಕದ ಮಾದರಿಯಲ್ಲೇ ಪ್ರತಿ ಮನೆ ಮನೆಗೂ, ಬಿಹಾರದ ಪ್ರತಿ ಪ್ರತಿ ಮನೆಗೂ 200 ಯೂನಿಟ್ ಉಚಿತ ವಿದ್ಯುತ್ ನೀಡೋದಾಗಿ ಘೋಷಣೆ ಮಾಡಿದೆ. ಬಿಜೆಪಿ ಮತ್ತು ಅವರ NDA ಕೂಟ ನಾವೇನ್ ಕಡಿಮೆ ಇಲ್ಲ ಸ್ವಾಮಿ ಅಂತ ಜನಪ್ರಿಯ ಘೋಷಣೆಗಳನ್ನ ಘೋಷಿಸಿದೆ. ಅವರು ಮನೆಗೊಂದು ಸರ್ಕಾರಿ ಉದ್ಯೋಗವನ್ನ ಕೊಡ್ತೀವಿ ಅಂದ್ರೆ ಇವರು NDA ಕೂಟ 1 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಮಹಿಳಾ ಉದ್ಯೋಗ ಯೋಜನೆಯ ಅಡಿಯಲ್ಲಿ ವಾರ್ಷಿಕ 1 ಲಕ್ಷ ರೂಪಾಯಿ ಆದಾಯವನ್ನ ಗಳಿಸುವಂತಹ ಲಖ್ಪತಿ ದೀದಿಗಳನ್ನ ಕ್ರಿಯೇಟ್ ಮಾಡ್ತೀವಿ. ಇದರ ಅಡಿಯಲ್ಲಿ ಮಹಿಳಾ ಉದ್ಯಮಿಗಳನ್ನ ಲಕ್ಷ ರೂಪಾಯಿ ಹಣಕಾಸು ನೆರವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನ ಮಹಿಳಾ ಉದ್ಯೋಗಿಗಳನ್ನ ಕೋಟ್ಯಾಧಿಪತಿಗಳನ್ನಾಗಿ ಮಾಡುವಂತಹ ಯೋಜನೆಯನ್ನ ಜಾರಿ ಮಾಡ್ತೀವಿ. ಇನ್ನು LKGಯಿಂದ PGಯವರೆಗೆ ಫ್ರೀಯಾಗಿ ಶಿಕ್ಷಣವನ್ನ ಕೊಡ್ತೀವಿ, AI training centre ಮತ್ತು ಡಿಜಿಟಲ್ ಲ್ಯಾಬ್ಗಳ ನಿರ್ಮಾಣ ಮಾಡ್ತೀವಿ. ಹಾಗೆ ಉನ್ನತ ಶಿಕ್ಷಣ ಪಡೆಯುತ್ತಿರುವಂತಹ SC ST ವಿದ್ಯಾರ್ಥಿಗಳಿಗೆ ತಿಂಗಳಿಗೆ 2,000 ರೂಪಾಯಿ ಆರ್ಥಿಕ ನೆರವು ಕೊಡ್ತೀವಿ, SC ST ವಿದ್ಯಾರ್ಥಿಗಳಿಗೆ ರೆಸಿಡೆನ್ಷಿಯಲ್ ಶಾಲೆಗಳ ನಿರ್ಮಾಣ ಮಾಡ್ತೀವಿ ಅಂತ NDA ಮೈತ್ರಿಕೂಟ ಘೋಷಿಸಿದೆ. 50 ಲಕ್ಷ ಮನೆಗಳ ನಿರ್ಮಾಣ, ಉಚಿತ ವಿದ್ಯುತ್, ರೇಷನ್ ಎಲ್ಲವೂ ಕೂಡ NDA ಮೈತ್ರಿಕೂಟ ಮಾಡಿರುವಂತಹ ಅತಿ ದೊಡ್ಡ ಘೋಷಣೆ ಅಂತಂದ್ರೆ 50 ಲಕ್ಷ ಮನೆಗಳ ನಿರ್ಮಾಣ. ಜೊತೆಗೆ ಬಿಹಾರದ ಜನರಿಗೆ ಫ್ರೀಯಾಗಿ ರೇಷನ್ ಕಿಟ್ ಕೊಡ್ತೀವಿ ಅಂತಲೂ ಕೂಡ NDA ಪಕ್ಷ ಅನೌನ್ಸ್ ಮಾಡಿದೆ. ಹಾಗೇನೆ ಕಾಂಗ್ರೆಸ್ ಮೈತ್ರಿಕೂಟ 200 ಯೂನಿಟ್ ಫ್ರೀಯಾಗಿ ಕರೆಂಟ್ ಕೊಡ್ತೀವಿ ಅಂತಂದ್ರೆ NDA ಕೂಟ 125 ಯೂನಿಟ್ ಉಚಿತ ವಿದ್ಯುತ್ ನೀಡೋದಾಗಿ ಭರವಸೆಯನ್ನ ಕೊಟ್ಟಿದೆ. ಅಲ್ಲದೆ 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಮತ್ತು ಸಾಮಾಜಿಕ ಭದ್ರತಾ ಪಿಂಚಣಿಯನ್ನ ಕೊಡೋದಾಗಿ ಭರವಸೆಯನ್ನ ಕೊಟ್ಟಿದೆ. ಹಾಗೆ ಈ ಎಲ್ಲ ಯೋಜನೆಗಳನ್ನ ಸೇರಿಸಿ ಈ ಎಲ್ಲ ಯೋಜನೆಗಳಿಗೆ ಪಂಚಾಮೃತ ಗ್ಯಾರಂಟಿ ಅಂತ ನಾಮಕರಣ ಮಾಡಿದೆ. ಜೊತೆಗೆ ಕಾರ್ಮಿಕರಿಗೆ ಮತ್ತು ಡ್ರೈವರ್ಗಳಿಗೆ ಕಲ್ಯಾಣ ಯೋಜನೆಗಳು ಮತ್ತು ಹಣಕಾಸಿನ ನೆರವು, ಕೌಶಲ್ಯ ತರಬೇತಿ, ಡ್ರೈವರ್ಗಳಿಗೆ 4 ಲಕ್ಷ ಜೀವ ವಿಮೆ ಕೊಡೋದಾಗಿ ಹೇಳಿರುವಂಥದ್ದು. ಇನ್ನು ಬಿಹಾರದ ಮೂಲ ಸೌಕರ್ಯಕ್ಕೆ ಮೇಜರ್ ಸರ್ಜರಿ ಮಾಡ್ತೀವಿ ಅಂದಿರುವಂತಹ NDA ಕೂಟ 7 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಅಭಿವೃದ್ಧಿ, 7 ಹೊಸ ಎಕ್ಸ್ಪ್ರೆಸ್ ವೇಗಳ ನಿರ್ಮಾಣ, 4 ನಗರಗಳಲ್ಲಿ ಮೆಟ್ರೋ ಸೇವೆ, ಅಮೃತ್ ಭಾರತ್ ಮತ್ತು ನಮೋ ರ್ಯಾಪಿಡ್ ರೈಲ್ವೆ ಸರ್ವಿಸ್ ತರುವುದಾಗಿ ಹೇಳಿದೆ. ಜೊತೆಗೆ ಸಮಗ್ರ ಕೌಶಲ್ಯ ಗಣತಿ ಮತ್ತು ಪ್ರತಿ ಜಿಲ್ಲೆಯಲ್ಲಿ ಮೆಗಾ ಕೌಶಲ್ಯ ಕೇಂದ್ರಗಳ ಸ್ಥಾಪನೆ ಮಾಡಿ ಉದ್ಯೋಗದ ಅವಕಾಶವನ್ನು ಸೃಷ್ಟಿಸ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿರುವಂಥದ್ದು. ಅಷ್ಟೇ ಅಲ್ಲ, ಇನ್ನು ಅನೇಕ ಸಣ್ಣ ಪುಟ್ಟ ಭರವಸೆಗಳನ್ನ ಸೇರಿ ಸಾಕಷ್ಟು ಹೊಸ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಆದರೆ ಇದಕ್ಕೆ ಆದಾಯ ಎಲ್ಲಿಂದ ತರ್ತೀವಿ ಅಂತ ಎರಡೂ ಕಡೆಯಿಂದ ಹೇಳಿಲ್ಲ. ಯಾಕಂದ್ರೆ ಬಿಹಾರ ಆರ್ಥಿಕವಾಗಿ ಶ್ರೀಮಂತ ರಾಜ್ಯ ಅಲ್ವೇ ಅಲ್ಲ. 2025-26ನೇ ಸಾಲಿನ ಬಜೆಟ್ ಪ್ರಕಾರ ಬಿಹಾರದ ಒಟ್ಟು ಬಜೆಟ್ ಗಾತ್ರ 3.17 ಲಕ್ಷ ಕೋಟಿ ಮಾತ್ರ. ಅದರಲ್ಲಿ ಬಿಹಾರಕ್ಕೆ ತೆರಿಗೆ ಇನ್ನಿತರ ಮೂಲಗಳಿಂದ ಬರುವಂತಹ ಆದಾಯ 2.5 ಲಕ್ಷ ಕೋಟಿ ಮಾತ್ರ. ಇನ್ನ ಬಿಹಾರ ರಾಜ್ಯದ GDP $130 billion ಇದೆ, ಅಂದ್ರೆ ಹೆಚ್ಚು ಕಮ್ಮಿ ನಮ್ಮ ಬೆಂಗಳೂರಷ್ಟು ಮಾತ್ರ. ಜೊತೆಗೆ ಬಿಹಾರ ಇನ್ನೂ ಕೂಡ ಕೃಷಿಯನ್ನ ಅವಲಂಬಿಸಿರುವಂತಹ ರಾಜ್ಯ. ಇನ್ನು ಕೈಗಾರಿಕಾ ನಿರ್ಮಾಣ ಆಗಬೇಕಾಗಿದೆ, ಬರೀ 21% ಮಾತ್ರ ಕೈಗಾರಿಕೆಗಳಿಂದ ಆದಾಯ ಬರ್ತಾ ಇದೆ. ಹೀಗಿರಬೇಕಾದ್ರೆ ಸರ್ಕಾರಿ ವೆಚ್ಚಗಳು, ಸಂಬಳ ಮತ್ತು ಪಿಂಚಣಿಗಳು, ಹೊಸ ಯೋಜನೆಗಳು, ಗ್ಯಾರಂಟಿಗಳು, ಫ್ರೀ ಎಲ್ಲವನ್ನು ಕೂಡ ಹೇಗೆ ನಿಭಾಯಿಸ್ತಾರೆ ಎರಡು ಪಕ್ಷಗಳು, ದುಡ್ಡನ್ನ ಎಲ್ಲಿಂದ ತರ್ತಾರೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ.